ಇವತ್ತಿನ ದಿವಸ ನಾವು ಕಲ್ಲಬಾವಿ ಬಂದಿದ್ವಿ. ಇಲ್ಲಿ ಸಾಕಷ್ಟು ರೈತರು ದ್ರಾಕ್ಷಿ, ದಾಳಂಬ್ರಿ, ಆಮೇಲೆ ಪಪ್ಪಾಯ, ವೆಜಿಟೇಬಲ್ಸ್ ಎಲ್ಲ ಬೆಳೆದಾರೆ. ಇದು ನೋಡಿದ್ರೆ ಒಂದು ಖುಷಿ ವಿಚಾರ ಆಗ್ತದೆ. ಯಾಕಂದ್ರೆ ಇವೆಲ್ಲ ನಮ್ಮ ಇಲಾಖೆಯಿಂದ ಎಲ್ಲ ಕೆಲವೊಂದು ಯೋಜನೆಗಳನ್ನ ತೆಗೆದುಕೊಂಡು ಬೆಳೆದಾರೆ. ಈಗ
ಓಕೆ. ಇಲ್ಲಿಂದ ಈಗ ದ್ರಾಕ್ಷಿ ಬೆಳೆಯನ್ನ ಹೆಂಗ್ ಬೆಳೆಯೋದು? ಈ ದ್ರಾಕ್ಷಿ ಬೆಳೆಯನ್ನ ಈ ಕನಿಷ್ಠ ಎಷ್ಟು ವರ್ಷದಿಂದ ಬೆಳೆಯಕತ್ತೀರಿ ನೀವು?
ದ್ರಾಕ್ಷಿ ಬೆಳೆ ಸರ್ 1997ರಲ್ಲೇ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು ಬೆಳೆದು. ನಾವು
ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಕಲ್ಲಬಾವಿ ಗ್ರಾಮದಲ್ಲಿ ಇದ್ದೀನಿ. ಕಲ್ಲಬಾವಿ ಗ್ರಾಮದಲ್ಲಿ ವಿಶೇಷವಾಗಿ ಬರೀ ದ್ರಾಕ್ಷಿ ಬೆಳೆಯನ್ನ ಬೆಳೀತಾರ. ಮೊಟ್ಟ ಮೊದಲು ಯಲಬುರ್ಗಾ ತಾಲೂಕಿನ ಒಂದು ಪುಟ್ಟ ಗ್ರಾಮಕ್ಕೆ ದ್ರಾಕ್ಷಿ ಬೆಳೆಯನ್ನು ತಂದವರು ಅಂತಂದ್ರೆ ಇವರು. ಮೊದಲು ಇವ್ರ ತಂದೆಯವರು ಬೇರೆ ಕಡೆಗೆ ಬಿಜಾಪುರ ಸೈಡ್ ಇಂದ ಬೆಳೆಯನ್ನ ತಗೊಂಬಂದ್ರು. ಆ ಬೆಳೆ ಹೇಗ್ ತಗೊಂಬಂದ್ರು, ಹೇಗೆ ನಾಟಿ ಮಾಡಿದ್ರು, ಇಲ್ಲೆಲ್ಲ ಕನಿಷ್ಠ ಒಂದು 300 ಎಕರೆಯಷ್ಟು ಬೆಳೆಯನ್ನ ಇಲ್ಲಿ ಬರೀ ಕೇವಲ ದ್ರಾಕ್ಷಿ ಬೆಳೆಗಾರರೇ ಆಗ್ಬಿಟ್ಟಿದ್ದಾರೆ. ಈ ದ್ರಾಕ್ಷಿ ಬೆಳೆಯಲ್ಲಿ ಅತ್ಯಂತ ಅನುಭವಸ್ಥೆ ಅಂತಂದ್ರೆ ಇವರು. ಬನ್ನಿ, ಅವ್ರನ್ನ ನೇರವಾಗಿ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ತೆ ಅಣ್ಣ. ಓಕೆ, ತಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್ ಅವರೇ, ನೀವು ಮೊದಲು ಯಾವ ರೀತಿ ನಿಮ್ ಜರ್ನಿ ಹೆಂಗ್ ಸ್ಟಾರ್ಟ್ ಆತ್ ಅಂತಿದ್ದು? ಇದು ದ್ರಾಕ್ಷಿ ಬೆಳೆ ಜರ್ನಿ ಹೆಂಗ್ ಸ್ಟಾರ್ಟ್ ಆತ್?
ನಾವು ಚಿಕ್ಕವರಿದ್ದಲ್ಲೇ ದ್ರಾಕ್ಷಿ ಇತ್ತು ಸರ್ ನಮ್ಮ ತೋಟದಲ್ಲಿ. 1997ರಲ್ಲಿ ಫಸ್ಟ್ ಪ್ರಥಮ ನಮ್ಮ ತೋಟದಲ್ಲಿ ದ್ರಾಕ್ಷಿ ನಾಟಿ ಮಾಡಿದ್ರು. ನಾನು PUC ಮುಗಿಸಿದ ನಂತರ 2004ರಲ್ಲಿ ತೋಟ ಉಸ್ತುವಾರಿ ತಗೊಂಡೆ. ಅವಾಗ ಚೆನ್ನಾಗಿ ಬೆಳಿತೀವಿ. ಫಸ್ಟ್ಗೆ ಒಂದ್ ರೂಟ್ ದಾಗರೇಜ್ ಇರಲಿಲ್ಲ, ಒಂದ್ ರೂಟ್ ಚೆನ್ನಾಗಿ ಬೆಳಿತೀವಿ.
ಒಂದ್ ರೂಟ್.
ಒಂದ್ ರೂಟ್. ಈ ಡಬಲ್ ರೂಟ್ ಸರ್. ಈಗ ಈ ಕ್ರಾಸಿಂಗ್ ಮಾಡಿ ಮ್ಯಾಗ ತಗೊಳೋದು ಗಿಡ. ಫಸ್ಟ್ ಒಂದ್ ರೂಟ್ ಇತ್ತು, ಬರೀ ಡೈರೆಕ್ಟ್ ತಗೊಳತಿದ್ವಿ. ಈಗ ಅದಕ್ಕೆ ಇದು ಚೆನ್ನಾಗಿದೆ, ಇದು ನೀರ್ ಕಮ್ಮಿ ಆದ್ರೂ ಬೆಳೆದಿತ್ತು ಗಿಡ. ಬಟ್ ಅವಾಗ ಇವಾಗ ಖರ್ಚು ಜಾಸ್ತಿ ಆಯ್ತು ಸರ್.
ಇದು ಖರ್ಚು ಜಾಸ್ತಿ.
ಜಾಸ್ತಿ.
ಮತ್ತೆ ಅದನ್ನೇ ಉಳಿಸ್ಕೋಬೇಕಾಯ್ತು.
ಅದು ಇಳುವರಿ ಕಮ್ಮಿ.
ಇಳುವರಿ ಕಡಿಮೆ.
ಮತ್ತು ರೋಗಗಳು ಜಾಸ್ತಿ, ಇವು ರೋಗ ಕಮ್ಮಿ. ಬಟ್ ಅವಾಗ ಇವಾಗ ಎಲ್ಲ ಔಷಧ, ಗೊಬ್ಬರ, ಲೇಬರ್ ಪ್ರಾಬ್ಲಮ್ ಈಗ ಇತ್ತೀಚೆಗೆ ಬಹಳ ಸ್ವಲ್ಪ ಕಷ್ಟ ಆಗ್ತದೆ ದ್ರಾಕ್ಷಿ.
ಯಾಕೆ ಕಷ್ಟ ಆಗ್ಲಿಕ್ಕೆ?
ಈ ರೇಟ್ ಬಂದು ಅದೇ ಒಂದೇ ರೇಟ್ ಹಿಡಿದು ಬಿಡುತ್ತೆ ಸರ್. 30 ರೂಪಾಯಿ, 35 ರೂಪಾಯಿ ಲಾಸ್ಟ್ ಅಷ್ಟೇ ಒಳಗೆ ಮಾರ್ತದೆ.
ಮತ್ ನೀವು ಅವಾಗ ಮೊದಲು ಕೊಟ್ಟಿರಲ್ಲ, ಅವಾಗ
1997, 98ರಾಗ 20 ರೂಪಾಯಿ ಮಾರೈತಿ. ಈಗ ಅದೇನು ದೊಡ್ಡ ರೊಕ್ಕ ಅಲ್ಲ. ಈಗ ಯಾವ ಲೆಕ್ಕ ನೋಡಿದ್ರೆ ಈಗ 50-60 ರೂಪಾಯಿ ಮಾರ್ಬೇಕು. ಅವಾಗೆಲ್ಲ ಕಡಿಮೆ ಖರ್ಚಿತ್ತು. ಒಂದು 300 ರೂಪಾಯಿಗೆ ಒಂದ್ ಚೀಲ DAP ಬರ್ತೈತೆ. ಈಗ 13, 14, 15 ರೂಪಾಯಿ ಒಂದ್ ಚೀಲ DAP.
ಈಗ ಎಲ್ಲಿ ಕಾಸ್ಟ್ಲಿ ಐತ್ರಿ.
ಈಗ ದ್ರಾಕ್ಷಿ ಬೆಳೆದು ಬಹಳ ಅತಿ ಹೋರಾಟ
ಹೋರಾಟ ಆಗೈತ್ರಿ. ಯಾಕಂದ್ರ ಅದ್ರಾಗ ದ್ರಾಕ್ಷಿ ಬೆಳೆಗಾರನೇ ಹೆಚ್ಚಳ
ಬಹಳ ಹೋರಾಟ. ಈ ದ್ರಾಕ್ಷಿ ಅಷ್ಟು ಸರಳ ಬೆಳೆದ್ ಕಷ್ಟ. ಇದು ಅತಿ ಹವಾಮಾನ ಆಧಾರಿತ ಬೆಳೆ.
ಈ ಕನಿಷ್ಠ ಎಷ್ಟು ವರ್ಷ ಆಯ್ತ್ರಿ ಈಗ ಇದು ದ್ರಾಕ್ಷಿ ಬೆಳೆ ಬೆಳಿಲಿಕ್ಕೆ?
ನಾವು ಬೆಳೆಕತ್ತೆ 97ರ ಸರ್.
97ರಿಂದ.
97ರಿಂದ.
ಈ 97ರಿಂದ ಬೆಳೆಯಲಿಕ್ಕೆ ಇದ್ರೊಳಗ ಬಾಧೆಗಳು ಏನ್ ಕಾಡಿದ್ವು ಅಂತ ನಿಮ್ಗ ಏನು ಕಷ್ಟ ಬಂತು ಮತ್ತೆ ಏನ್ ಲಾಭ ಆಯ್ತು ಇದ್ರಾಗ?
ಲಾಭ ಐತಿ. ರೋಗಗಳು ಜಾಸ್ತಿ ಸರ್ ಅದಕ್ಕೆ. ಬೂದಿ ಅಂತ ಬರ್ತಾ, ಡೌನಿ ಅಂತ ಬರ್ತಾ, ಅಂತರ್ಕೋಶ ಅಂತ ಬರ್ತಾ. ಮಳೆಗಳು ಜಾಸ್ತಿ ಆದಾಗ, ತುಂತುರು ಮಳೆ ಇದ್ದಾಗ ರೋಗಗಳು ಜಾಸ್ತಿ ಕಾಡಾಟ.
ತುಂತುರು ಮಳಿ ಬರುತ್ತಲ್ಲ ಅವಾಗ ಚಳಿಗಾಲದಾಗ ಜಾಸ್ತಿ.
ಅದು ಅಕ್ಟೋಬರ್ನಾಗ. ತುಂತುರು ಮಳೆ ಹೆಂಗ್ ಜಾಸ್ತಿ ಆಗುತ್ತೆ ಹಂಗಂಗ ರೋಗಗಳು ಜಾಸ್ತಿ.
ರೋಗ ಜಾಸ್ತಿ. ಅತಿ ಜೋರಾಗಿ ಮಳೆ ಆದ್ರೆ ಏನ್ ಸಮಸ್ಯೆ ಇಲ್ಲ.
ಜೋರ್ ಮಳೆ ಒಟ್ಟು ಬಳ್ಳಿ ತೊಯ್ತಂದ್ರ ರೋಗಗಳು ಜಾಸ್ತಿ.
ಬಳ್ಳಿ ತೊಯ್ತಂದ್ರ ರೋಗ ಜಾಸ್ತಿ. ಓಕೆ ಓಕೆ. ಈಗ ಇದು ಅವಾಗ ಏನ್ ಮಾಡ್ತೀರಿ ಮತ್ತೆ ರೋಗ ಬಂದ್ರೆ?
ಕೆಲವೊಂದು ಒಂದೊಂದು ಸ್ಟೇಜ್ ಇರುತ್ತೆ, ಆ ಸ್ಟೇಜ್ ಒಂದೊಂದು ಸ್ಪ್ರೇ ಮಾಡ್ತಾರೆ.
ಇದಕ್ಕೇನು ಮತ್ತೆ ಮೊದಲು ಇವು ಕೊಲ್ಲಿ ಆಕಾರದಾಗ ಬಿಟ್ಟಿರ್ತಾರಲ್ಲ, ಕೆಂಪ್ ಕೆಂಪ್ ಕಲರ್ ಹಚ್ಚಿರ್ತಾರಲ್ಲ, ಏನ್ರಿ ಅದು?
ಅದು ಡಾರ್ಮಿಕ್ಸ್ ಸರ್. ಅದು ಅವಾಗ ಅದು ನಾಟಿ ಮಾಡಿದಂಗ ಅದು ಈ ಡಾರ್ಮಿಕ್ಸ್ ಇದ್ರೆ ಇದು ಇದರಲ್ಲಿ
ಅದು ಕೆಮಿಕಲ್.
ಕೆಮಿಕಲ್ ಅದು.
ಅದು ಕೆಮಿಕಲ್ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ.
ಒಟ್ಟು ಕೆಮಿಕಲ್ ನಲ್ಲೇನೆ ಇದು ಪ್ರಯಾಣ ಶುರು ಆಗುತ್ತೆ.
ಕೆಮಿಕಲ್.
ಕೆಮಿಕಲ್.
ಇದು ಕೆಮಿಕಲ್ ಇಂದಾನೆ ಬೆಳೆದು ದ್ರಾಕ್ಷಿ.
ಕೆಮಿಕಲ್ ಇಂದಾನೆ ಬೆಳೆಯೋದು. ಕೆಮಿಕಲ್ ಇಲ್ಲ ನಡೆಯಲ್ಲ, ಎಲ್ಲ ಸ್ಪ್ರೇ.
ಆರ್ಗಾನಿಕ್ ಮಾಡಕ್ ಸಾಧ್ಯನೇ ಇಲ್ಲ.
ಸಾಧ್ಯನೇ ಸಾಧ್ಯನೇ ಇಲ್ಲ. ಒಳ್ಳೆ ಮಾಹಿತಿ ಕೊಟ್ರೆ, ಯಾಕಂದ್ರ ರೈತರಿಗೆ ಇನ್ಯಾರೋ ಕೆಲವರು ಹೇಳ್ತಿರ್ತಾರ ನಾವು ಆರ್ಗಾನಿಕ್ ಆಗಿ ಬೆಳೆದ್ವಿ, ಯಾವುದೇ ರೀತಿಯ ಕ್ರಿಮಿನಾಶಕಗಳನ್ನ ಸಿಂಪಡಣೆ ಮಾಡಿಲ್ಲ ಅಂತ ಹೇಳ್ತಾರೆ.
ದ್ರಾಕ್ಷಿ ಅಂದ್ರೆ ಕೆಮಿಕಲ್, ಕೆಮಿಕಲ್ ಅಂದ್ರೆ ದ್ರಾಕ್ಷಿ.
ದ್ರಾಕ್ಷಿ.
ದ್ರಾಕ್ಷಿ ಈಗ ಯಾರಾದ್ರೂ ಬೇಕಾದ್ರೆ ಕೆಮಿಕಲ್ ದ್ರಾಕ್ಷಿ ಬೆಳೆದಂದ್ರೆ ಅದು ಈ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ. ಅದು ನೀಲಿ ದ್ರಾಕ್ಷಿ ಅಂತ ಬರುತ್ತಲ್ಲ, ಅದು ಯಾವ್ದು?
ಬ್ಲಾಕ್.
ನೀವು ಬೆಳಿತೀರಿ?
ಬೆಳಿತೀವಿ ಸರ್, ನಮ್ ಗಿಡ.
ಅದಕ್ಕೂ ಸೇಮ್ ಸೇಮ್ ಪ್ರೊಸೆಸ್.
ಸೇಮ್
ಯಾಕಂದ್ರೆ ಹೆಚ್ಚು ಬೆಳೆ ಅಲ್ರಿ ಅದನ್ನ?
ಅದು ಹಣ್ಣಾಗಿನ ಸ್ವಲ್ಪ ಅದು ದಿವಸಗಳು ತಡೆಯಲ್ಲ ಸರ್. ಮನೆ ಪೂರ್ತಿ
ಇದು ತಡಿತೈತೇನ್ರಿ ಇದು? ಈ ಬೆಳೆ ತಡಿತೈತೆ. ಹಂಗಾಗಿ ಇದು ಈಗ ಎಷ್ಟ್ ತಿಂಗಳದೈತಿ ಇದು?
ಇದು 85 ದಿವಸ ಸರ್.
85 ದಿವಸದ ಐತಿ.
ಇನ್ನು 3 ತಿಂಗಳು ಸ್ವಲ್ಪ ಈ ಕಾಯಿ ಸರ್.
ಹೂ ಬಿಡುತ್ತೆ ಇದು ಕೂಡ. ಅಲ್ಲ ಅಲ್ಲ, ಪ್ರಾರಂಭದಲ್ಲಿ ಹೂ ಬಿಡುತ್ತೆ.
ಹೂ ಬಿಡುತ್ತೆ.
ಹೂ ಆದ್ಮೇಲೆ ಸಣ್ಣ ಸಣ್ಣ ಕಾಯಿಗಳಾಗ್ತಾವ, ಆಮೇಲೆ
ಕಾಯಾಗಿ ಹಣ್ಣು 90 ದಿವಸ ನಂತರ 120 ದಿವಸಕ್ಕೆ ಹಣ್ಣು ಆಗ್ತದೆ.
ಈ ರೀತಿ ಹಣ್ಣು. 120 ದಿವಸ ಅಲ್ಲ ಕಟಾವು ಬಂದ್ಬಿಡುತ್ತೆ.
120 ಆರಷ್ಟು
ಎಲ್ಲಿ ಕಳಿಸ್ತೀರಿ ಇದನ್ನ?
ಸುತ್ತಮುತ್ತಲು ಮಾರ್ಕೆಟ್ ನಡೀತದೆ ಸರ್. ಈಗ ಇತ್ತೀಚೆಗೆ ದಾವಣಗೆರೆ, ಕೊಪ್ಪಳ ಹಿಂಗೆ
ಹ್ಮ್ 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 ಎಲ್ಲ ಕಳಿಸ್ತೀರಿ ಆ ಕಡೆಗೆ.
ಬಳ್ಳಾರಿ ಇಲ್ಲೇ ಬಂದು ಹೋಯ್ತಾರ.
ಇನ್ನು ಈಗ ನೀವು PUC ಓದಿದ್ರಲ್ಲ, PUC ಓದಿದ್ಮೇಲೆ ಇನ್ನು ಮುಂದೆ ಓದ್ಬೇಕಾಗಿತ್ತಲ್ಲ?
ಅವಾಗ ದ್ರಾಕ್ಷಿ ಕಡೆ ಆಸಕ್ತಿ ಬಹಳ ಇತ್ತು. ಅವಾಗ ನಾನು ಡಿಸೈಡ್ ಮಾಡಿದೆ ದ್ರಾಕ್ಷಿ ಅಪ್ಪರ್ ಅವಾಗ ಒಂದ್ ಎಕರೆಕ 4-5 ಲಕ್ಷ ಬೆಳಿತಿದ್ರು. ಅವಾಗ ಅದು ಉತ್ಪನ್ನ ನೋಡಿ ನಾನು PUC ಬಿಟ್ಟು ಬಂದೆ.
ಈಗ ನಿಮ್ಗೆ ನೌಕರಿ ಮಾಡ್ಬೇಕಂತ ಅನಿಸ್ಲಿಲ್ಲ?
ಇದಕ್ಕಿಂತ ಆರಾಮದಿ.
ನೌಕರಿಗಿಂತ ಆರಾಮದಿರಿ. ಇದ್ರಾಗ ಯಶಸ್ ಕಂಡಿರಿ, ಆರಾಮೈತೆ. ಇದು ದ್ರಾಕ್ಷಿ ಬೆಳೆಯಿಂದನೇ ನೀವು ಅತಿ ಹೆಚ್ಚು ಮುಂದ್ ಬಂದಿದ್ದೆ. ಮತ್ತೆ ಇನ್ನು ಏನೇನ್ ಮಾಡ್ಬೇಕಂತ ಆಸೆ ಐತ್ರಿ ಈಗ?
ಒಳ್ಳೆ ದಾಳಂಬಿ ಸ್ಟಾರ್ಟ್ ಮಾಡಿದ್ವಿ, ನೋಡೋಣ.
ದಾಳಂಬ್ರಿ ಆಗ್ತಾ ಇದ್ದೀರಿ. ಆಮೇಲೆ
ಪಪ್ಪಾಯ ಐತಿ, ದಾಳಂಬಿ ಐತಿ, ಇತರ ಕೃಷಿಗಳನ್ನು ಮಾಡ್ತೀವಿ.
ಬೇರೆ ಅಥವಾ ತೋಟಗಾರಿಕಾ ಇಲಾಖೆಗೆ ಸಂಬಂಧಪಟ್ಟಿರುವಂತ
ತೋಟಗಾರಿಕೆ ಇದಾವ, ಕೃಷಿ ಇಲಾಖೆ ಕೃಷಿ ಇದನ್ನು ಮಾಡ್ತೀವಿ.
ಎರಡೂ ಇದಾವೆ. ಮಾಮೂಲಿ ಬೆಳೆಗಳನ್ನು ಕೂಡ ಬೆಳಿತೀರಿ.
ಜೋಳ, ಸಜ್ಜಿ, ತೊಗರಿ, ಹುಳ್ಳಿ ಇವನ್ನೆಲ್ಲ ಬೆಳಿತೀವಿ.
ಹುಳ್ಳಿ ಎಲ್ಲ ಬೆಳಿತೀರಿ. ಓಕೆ ಓಕೆ. ಕೃಷಿಯಲ್ಲೇ ಬದುಕು ಕಟ್ಟಿಕೊಂಡಿರಿ ನೀವೆಲ್ಲ, ಖುಷಿ ಐತೆ. ಮತ್ ನಾನು PUC ಓದಿನಿ, ಡಿಗ್ರಿ ಓದಿನಿ, ನಾನು ಹೊಲ್ದಾಗ ಕೆಲಸ ಮಾಡಲ್ಲ ಅಂತಿರ್ತಾರ ಅಂತವ್ರು. ಆದ್ರೆ ನೀವು ಇಷ್ಟೆಲ್ಲ ಓದಿ ಹೊಲದೊಳಗೆ ಇಳಿದು ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಕೆಲಸ ಮಾಡ್ತಿರಲ್ಲ, ಅದಕ್ಕೆ ಕೇಳೋದು.
ಇಲ್ಲ, ನಾವು ಕೃಷಿ ಮಂತಿ ಅಂದ್ರ ನಾವು ಕೃಷಿ ಮಾಡ್ತೀವಿ.
ಅಂತವ್ರಿಗೆ ಏನ್ ಹೇಳ್ತೀರಿ? ಕೃಷಿ ಮಂತಿ ಅಂದವರು ಜಗತ್ತಿಗೆ ಅನ್ನ ಹಾಕುವ ಕೆಲಸ. ಬರ್ರಿ. ಓಕೆ ಪ್ರಿಯ ವೀಕ್ಷಕರೇ, ಇದುವರೆಗೆ ನೀವು ದ್ರಾಕ್ಷಿಯ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡ್ರಿ. ದ್ರಾಕ್ಷಿಯ ಬೆಳೆಗಾರರಿಗೆ ಇದು ಬಹಳ ಸ್ಫೂರ್ತಿಯಾಗಿರುತ್ತೆ ಅಂತ ಭಾವಿಸ್ತೇನೆ. ಯಾಕಂತಂದ್ರ ಇವರು ನಮ್ಮ ತಾಲೂಕಿಗೆ ಮೊಟ್ಟ ಮೊದಲು
ಇಲ್ಲ, ತಾಲೂಕಿಗೆಲ್ಲ, ಈ ಹೋಬಳಿಗೆ,
ತಾಲೂಕಿನ ಹೋಬಳಿ ಮಟ್ಟಕ್ಕೆ ಮೊಟ್ಟ ಮೊದಲು ದ್ರಾಕ್ಷಿ ಬೆಳೆಯನ್ನ ತಂದಂತವರ ಕಥೆಯನ್ನ ಕೇಳಿದ್ರಿ. ಕೆಮಿಕಲ್ ಇಲ್ಲ ಅಥವಾ ಕ್ರಿಮಿನಾಶಕವನ್ನ ಬಳಸಿಲ್ಲ ಅಂತಂದ್ರೆ ದ್ರಾಕ್ಷಿಯನ್ನ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಬೇಕೇ ಬೇಕು ಸರ. ಇನ್ಯಾರು ಬೆಳೆದೀನಿ ಅಂತಂದ್ರ ಅದು ಸುಳ್ಳು. ಯಾಕಂತಂದ್ರ ದ್ರಾಕ್ಷಿಗೆ ಕಂಪಲ್ಸರಿ ಪ್ರಾರಂಭದಿಂದಲೇ ಕೆಮಿಕಲ್ ಅನ್ನ ಬಳಸೇ ಬಳಸ್ತಾರ ಅಂತ ಹೇಳ್ತಾರೆ. ಇರ್ಲಿ, ಒಟ್ಟಿನಲ್ಲಿ ಏನಪ್ಪಾ ಅಂದ್ರ ದ್ರಾಕ್ಷಿಯನ್ನ ಹೇಗ್ ಬೆಳಿಬೇಕು ಅಂತಕ್ಕಂತ ಸಂಪೂರ್ಣ ಮಾಹಿತಿಯನ್ನ ಕೊಟ್ರು ರವಿಕುಮಾರ್ ಸರ್. ಬಹಳ ಚೆನ್ನಾಗಿತ್ತು. ನನ್ಗೇನ್ ನೌಕರಿ ಬೇಡ ಸರ್, ಇದ್ರೊಳಗ ಬದುಕನ್ನ ಕಟ್ಕೊಂಡು ಆರಾಮಿದೀನಿ ಅಂತಕ್ಕಂಥ ವಿಚಾರವನ್ನು ಕೂಡ ವ್ಯಕ್ತಪಡಿಸಿದ್ರು. ಡಿಗ್ರಿ ಓದಿ ಇನ್ನೇನೋ MA ಓದಿ ಆರಾಮಾಗಿ ಅಲ್ಲೇ ಊರಿನ ಕಟ್ಟಿಯೊಳಗೆ ಕುಂತಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದು ಸ್ಫೂರ್ತಿದಾಯಕ ವಿಡಿಯೋ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಮುಂದೊಂದು ವಿಶೇಷ ಕಾರ್ಯಕ್ರಮ ವಿಶೇಷ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಅನ್ನ ಮುಗಿಸ್ತೇನೆ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ತೆ.
Thank you sir.
ಧನ್ಯವಾದಗಳು.
ಓಕೆ.